ಚಂದನ್ ಮತ್ತು ನಿವೇದಿತಾ ಯಾರಿಗ್ ತಾನೇ ಇಷ್ಟವಿಲ್ಲ ಹೇಳಿ? ಪ್ರತಿಯೊಬ್ಬರು ಕೂಡ ಒಂದು ಜೋಡಿಯನ್ನ ನೋಡ್ತಾ ಇದ್ದಾರೆ, ಮೆಚ್ಕೊಂಡಿದ್ದಾರೆ. ಅದೇ ರೀತಿ ಒಂದು ಜೋಡಿ ಇದೀಗ ಅಂದ್ರೆ ವಿಚ್ಛೇದನದ ಬಳಿಕವೂ ಕೂಡ ಅದ್ಭುತ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದು, ಅದ್ಭುತವಾಗಿಯೂ ಕೂಡ ಮುಂದಿನ ದಿನಗಳಲ್ಲಿ ಸಿನಿಮಾಗಳಲ್ಲಿ ಒಂದಾಗೋಕೆ ಮತ್ತೊಮ್ಮೆ ಕಾಣಿಸ್ಕೊಳ್ಳೋಕೆ ರೆಡಿ ಆಗಿದ್ದಾರೆ. ಹೌದು, ಕ್ಯಾಂಡಿ ಕ್ರಶ್ ಎಂಬ ಒಂದು ಸಿನಿಮಾ ಅರ್ಧದಷ್ಟು ಶೂಟಿಂಗ್ ಮುಕ್ತಾಯಗೊಂಡಿದೆ. ಇನ್ನ ಮತ್ತೊಮ್ಮೆ ಶೂಟಿಂಗ್ ನಡೆಯೋದು ಕೂಡ ಬಾಕಿ ಇದೆ. ಸೊ ಹಾಗಾಗಿ ಅದರ ಒಂದು ಚಿತ್ರೀಕರಣದಲ್ಲಿ ಮತ್ತೊಮ್ಮೆ ಚಂದನ್ ಮತ್ತೆ ನಿವೇದಿತಾ ಇಬ್ರು ಕೂಡ ಒಟ್ಟಿಗೆ ಭಾಗಿ ಆಗ್ಲೇಬೇಕು, ಬೇರೆ ದಾರಿ ಇಲ್ಲ. ಸೊ ಹಾಗಾಗಿ ಶೂಟಿಂಗ್ ಅನ್ನ ಮುಗಿಸ್ಕೊಡೋಕೆ ಮತ್ತೊಮ್ಮೆ ಅವರು ಶೂಟಿಂಗ್ ಸ್ಪಾಟ್ ಗೆ ಬರಲೇಬೇಕಾಗುತ್ತೆ. ಬೇರೆ ತಂಡದವರ ಜೊತೆ, ಬೇರೆ ಕೆಲಸದವರ ಜೊತೆ ಕೂಡ ಭಾಗಿಯಾಗಬೇಕು. ಜೊತೆಗೆ ನಿವೇದಿತಾ ಅವರನ್ನು ಕೂಡ ಎದುರುಗಡೆ ಫೇಸ್ ಮಾಡ್ಬೇಕಾಗುತ್ತೆ, ಅವರ ಜೊತೆ ಮತ್ತೊಮ್ಮೆ ನಟಿಸ್ಬೇಕಾಗತ್ತೆ. ಯಾರ ಮುಖ ನೋಡಬಾರ್ದು ಅಂತ ಚಂದನ್ ಅವರು ಅನ್ಕೊಂಡಿರ್ತಾರೋ ಅದನ್ನೇ ಅವರನ್ನೇ ನೋಡ್ಕೊಂಡು ನಟಿಸೋಕೆ ಬಹಳಷ್ಟು ರೀತಿಯಲ್ಲಿ ಮುಜುಗರ ಆದ್ರೂ ಕೂಡ ಅದನ್ನ ಮಾಡ್ಲೇಬೇಕು, ಬೇರೆ ದಾರಿ ಇಲ್ಲ. ಕೆಲಸ ಅಂತ ಬಂದ್ರೆ, ಪ್ರಾಮಾಣಿಕತೆ ಅಂತ ಬಂದ್ರೆ ಏನೂ ಕೂಡ ಇಲ್ಲ, ಅದೆಲ್ಲ ಕೂಡ ಬರೋದಿಲ್ಲ ಅಂತ ಚಂದನ್ ಮತ್ತೆ ನಿವೇದಿತಾ ತಿಳಿಸ್ತಾರೆ. ಜೊತೆಗೆ ಆ ಕಂಪ್ಲೀಟ್ ಸಿನಿಮಾ ಮುಗಿಯುವ ತನಕ ಪ್ರಮೋಷನ್ ಆಗಿರ್ಬೋದು ಎಲ್ಲದ್ರಲ್ಲೂ ಕೂಡ ಭಾಗಿಯಾಗ್ತೀವಿ ಅನ್ನುವಂತ ಭರವಸೆಯನ್ನ ಇದೀಗ ಚಂದನ್ ಮತ್ತೆ ನಿವೇದಿತಾ ಇಬ್ಬರು ಸಹ ಕೊಟ್ಟಿದ್ದಾರೆ. ಬಹಳಷ್ಟು ನೋವಿನಲ್ಲಿ ಪ್ರೆಸ್ ಮೀಟ್ ಅನ್ನು ಸಹ ಮಾಡ್ತಾರೆ. ಒಂದು ದುಃಖದಿಂದ ಹೊರಬರೋಕೆ ಸ್ವಲ್ಪ ಕಷ್ಟ, ಸಾಕಷ್ಟು ತಿಂಗಳು ವರ್ಷಗಳೇ ಬೇಕಾಗುತ್ತೆ. ಈಗ ಸದ್ಯಕ್ಕೆ ಬೇರೆ ಬೇರೆ ಚಿತ್ರೀಕರಣ ಒಂದು ಚಟುವಟಿಕೆಗಳಲ್ಲಿಯೂ ಸಹ ಭಾಗಿಯಾಗ್ತಿರುವಂತ ಚಂದನ್ ಮತ್ತೆ ನಿವೇದಿತಾ ಅವರವರ ಕೆಲಸಗಳಲ್ಲಿ ಕಂಪ್ಲೀಟ್ ಆಗಿ ಬ್ಯುಸಿ ಆಗಿದ್ದಾರೆ. ಬೇರೆ ಬೇರೆ ಜಾಹೀರಾತುಗಳಾಗಿರ್ಬೋದು, ಸಿನಿಮಾ ವಿಚಾರ, ಸೊ ಈ ರೀತಿ ಕಂಪ್ಲೀಟ್ ಶೂಟಿಂಗ್ ಆಗಿರ್ಬೋದು, ಈ ರೀತಿಯ ಒಂದು ಬ್ಯುಸಿ ಆಗ್ಬಿಟ್ಟಿದ್ದಾರೆ ಚಂದನ್ ಶೆಟ್ಟಿ ಅವರು. ಈ ಒಂದು ನೋವಿನಿಂದ ಹೊರಬರಕ್ಕೆ ಅವರು ಸ್ವಲ್ಪ ಪ್ರಯತ್ನವನ್ನು ಸಹ ಪಡ್ತಾ ಇದ್ದಾರೆ. ನಿಮ್ಗೂ ಕೂಡ ಚಂದನ್ ಇಷ್ಟನಾ? ಯಾರು ಜಾಸ್ತಿ ಇಷ್ಟ, ಚಂದನ ಅಥವಾ ನಿವೇದಿತನ? ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ.